ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಗ್ರಾಮ ದೇವತೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಹಿನ್ನೆಲೆ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೆ ಲಕ್ಷ್ಮೀದೇವಿ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಶ್ರೀ ಗ್ರಾಮದೇವತೆ ಮೂರ್ತಿಗೆ ಬೆಳಿಗ್ಗೆ ಪಂಚಾಮೃತದಿಂದ ಪೂಜೆ ಮುಗಿಸಿಕೊಂಡು ನಂತರ ಶ್ರೀ ಉಡೆ ಲಕ್ಷ್ಮೀದೇವಿ ದೇವಸ್ಥಾನದಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನದವರೆಗೂ ಗ್ರಾಮದ ಪ್ರಮುಖ ಬೀದಿ ಬೀದಿಯಲ್ಲಿ ಭಂಡಾರ ಎರಚುವ ಮೂಲಕ ಗ್ರಾಮ ದೇವತೆಯನ್ನ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಗಿದೆ. ನಂತರ ಈ ಗ್ರಾಮ ದೇವತೆ ಮೂರ್ತಿಯನ್ನ ಹಳೆ ಪ್ರೌಢಶಾಲಾ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು ಎಂದು ಸವಿತಾ ಉಮೇಶ್ ನಾಗರೆಡ್ಡಿ ಮಾತನಾಡಿದರು. ಈ ಗ್ರಾಮದೇವಿ ಜಾತ್ರೆ ಮಹೋತ್ಸವಕ್ಕೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದಂತಹ ಭಕ್ತರಿಗೆ ಮಧ್ಯಾಹ್ನದಿಂದ ಸಂಜೆ ತನಕ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಮರುದಿನ ಬೆಳಿಗ್ಗೆ ಗ್ರಾಮದೇವಿ ಅಗ್ನಿಹೋಮ ವಿಧಿ ವಿಧಾನಗಳ ಪೂಜೆ ಸಲ್ಲಿಸಿ ಗ್ರಾಮದೇವತೆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೆಸಲಾಗಿದೆ ಎಂದು ಶಿವಣ್ಣ ಯಾಳಿಗಿ ಇವರು ಮಾತನಾಡಿದರು. ಜೊತೆಗೆ ಜಾತ್ರೆ ಅಂಗವಾಗಿ ರಾತ್ರಿ ಎಂಟು ಗಂಟೆ ವೇಳೆಯಲ್ಲಿ ಮದ್ದು ಹಚ್ಚುವ ಕಾರ್ಯಕ್ರಮ ನಡೆಸಿ ಯರೇಹಂಚಿನಾಳ ಗ್ರಾಮದ ಭಕ್ತರಿಗೆ ಅಲ್ಲದೆ ಸುತ್ತಮುತ್ತಲಿನ ಭಕ್ತರಿಗೆ ಎರಡು ದಿನದವರೆಗೆ ಬೆಳಿಗ್ಗೆ ಉಪ್ಪಿಟ್ಟು ಚಾ ಸಂಪಾಗಿ ನಡೆಸಿ ಮಧ್ಯಾಹ್ನದಿಂದ ಸಂಜೆ ತನಕ ದಿನಕ್ಕೊಂದು ಸಿಹಿ ಪ್ರಸಾದ ಸೇರಿ ಹಲವಾರು ಪ್ರಸಾದ ಎರಡು ದಿನ ನಡೆಸಿ ಮರುದಿನ ದಂಡು ಖಡಕ್ ರೊಟ್ಟಿ, ಬದನೆಕಾಯಿ ಪಲ್ಯ, ಮಡಿಕೆಕಾಳ ಹಲ್ ಪಲ್ಯ, ಮೊಸರು ಚಟ್ನಿ, ಹೋಳಿಗೆ, ಬುಂದೆ ಮಾದಲಿ, ಅನ್ನ ಸಾಂಬಾರು, ಉಪ್ಪಿನಕಾಯಿ ಚಟ್ನಿ, ಕಡಲೆ ಚಟ್ನಿಯನ್ನ ಗ್ರಾಮದೇವತೆ ದೇವಸ್ಥಾನದಲ್ಲಿ ಪ್ರಸಾದವನ್ನ ಸ್ವೀಕರಿಸಿದ ಗ್ರಾಮದ ಭಕ್ತರು, ಗುರು ಹಿರಿಯರು, ಯುವಕರು, ರೈತರು, ಜಾತ್ರೆಗೆ ಬಂದಂತಹ ಅಕ್ಕ ತಂಗಿಯರು ಎಲ್ಲರೂ ಕೂಡ ಈ ಜಾತ್ರೆಯಲ್ಲಿ ಸಂಪನ್ನಗೊಂಡಿದ್ರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಮಾತನಾಡಿದರು.
ಇದು ಗ್ರಾಮ ದೇವತೆಯ ಜಾತ್ರೆ ಮಾಡಿಸ್ಬೇಕು ಅನ್ನೋದು ಒಂದು ನೂರು ದಿನದ ಕನಸು ನಮ್ಮದು. ಹಾಗೂ ನಮ್ಮ ಹಿರಿಯರು ಮಾಡಬೇಕಂದರು ಅವರಿಂದ ಆಗಿದ್ದಿಲ್ಲ. ಆದ್ರೆ ಬಣ್ಣ ಕೊಡಿಸೋದು, ಹಂಗ ಹಾಲು ತುಪ್ಪ ಎರೆದು ಒಂದು ಶೋಭೆಯನ್ನ ಮಾಡ್ತಿದ್ರು. ಆದ್ರೆ ನಾವು ಪೀಳಿಗಳು ಇದು ಒಂದು ಹಿಂದಿನ ಜನಕ್ಕ ಮಾಡ ನಾವೊಂದು ಇದನ್ನ ಮಾಡಿ ತೋರಿಸಬೇಕು, ಆಮೇಲೆ ಮುಂದಿನ ಪೀಳಿಗೆಗೆ ಗೊತ್ತಾಗತ್ತ ಅಂತ ನಾವು ಊರಿನ ಪಕ್ಕದವ್ರನ್ನ ಎಲ್ಲರನ್ನು ಕೇಳ್ಕೊಂಬಂದು ಶ್ರೀ ಗ್ರಾಮ ದೇವತೆಯ ಜಾತ್ರೆಯನ್ನು ಇದನ್ನು ಮಾಡೇ ಮಾಡ ಮಾಡಬೇಕೆಂದು ನಾವು ಅದನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ನಮ್ಮ ಮಿತ್ರರೆಲ್ಲರೂ ಹೋಗಟ್ಟರು ಹೋಗೊಟ್ಟರು ಆದರೆ ಇದನ್ನ ನೀನು ನಡೆಸಿ ಕೊಡಬೇಕಂತ ನಮಗನ್ನು ಕೇಳ್ಕೊಂಡರು. ಆಗಲಿ ಅಂತ ನಾವು ಅದನ್ನ ಮಾಡ್ಕೊಂಡಿವ್ರಿ. ಹಂಗಾಗಿ ಇದನ್ನ ಮಾಡೇ ಮಾಡ್ತೀವಿ ಅನ್ನೋದು ಒಂದು ಛಲ ತೊಟ್ಕೊಂಡಿವಿ, ಮಾಡಿದೀವ್ರಿ. ಸಕ್ಸಸ್.
ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಗ್ರಾಮದ ಯಾವತ್ತು ಯುವಕರು ಹಾಗೂ ಗ್ರಾಮದ ಹಿರಿಯರ ಒಂದು ಸಮ್ಮುಖದೊಳಗೆ ಈ ಒಂದು ಕಾರ್ಯಕ್ರಮ ಜರುಗಿತು. ಸುಮಾರಾಗಿ ಒಂದು ಹದಿನೈದು ದಿವಸದ ಹಿಂದೆ ನಮ್ಮ ಗ್ರಾಮ ದೇವತೆಯನ್ನು ಬಣ್ಣಕ್ಕೆ ಕಳಿಸಿದ್ವಿ. ಅದನ್ನು ತಾರೀಕು ಹತ್ತನೇ ತಾರೀಕು ಊರಿಗೆ ಗ್ರಾಮದಿಂದ ಗ್ರಾಮದ ದೇವತೆಯನ್ನು ಕರೆತಂದು ಗ್ರಾಮದ ಎಲ್ಲ ಬೀದಿ ಬೀದಿಗಳಲ್ಲಿ.
ಮೆರವಣಿಗೆಯ ಕಾರ್ಯಕ್ರಮ ನಡೆಯಿತು. ಆಮೇಲೆ ಗಿಣಿಗೇರಿಯ ಆಚಾರ್ಯರನ್ನು ಕರೆಸಿ ಹೋಮ ಹವನಗಳನ್ನು ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ನೆರವೇರಿಸಲ್ಪಟ್ಟಿತು. ಗ್ರಾಮದ ಯಾವತ್ತು ತಾಯಕ್ಕ ತಂಗಿಯರು ಬೇರೆ ಬೇರೆ ಆಗಿರ್ತಕ್ಕಂಥ ಗ್ರಾಮದಿಂದ ನಮ್ಮೂರಿಗೆ ಹಲವಾರು ತಾಯಕ್ಕ ತಂಗಿಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಈ ದೇವಸ್ಥಾನದ ಆವರಣದಲ್ಲಿ ಹೋಮ ಹವನಗಳು ಬಹಳಷ್ಟು ಯಶಸ್ವಿಯಾಗಿ ಆಚಾರ್ಯರಿಂದ ನೆರವೇರಿಸಲ್ಪಟ್ಟಿತು. ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರ ಮುಖಾಂತರವಾಗಿ ಎರಡು ದಿವಸ ಅವಿರತವಾಗಿ ಈ ಅನ್ನ ಸಂತರ್ಪಣೆ ಕೂಡ ನೆರವೇರಿತು. ಬಹಳಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನೆರವೇರ್ತಂತ ಹೇಳುವುದಕ್ಕೆ ಸಂತೋಷ ಅನಿಸ್ತಾ ಇದೆ.
ತಮ್ಮ ಹೆಸರು ತಮ್ಮ ಹೆಸರೇನ್ರಿ?
ಶಿವಣ್ಣ ಯಾಳಗಿ, ಯರೇಹಂಚಿನಾಳ.
ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ದ್ಯಾಮವ್ವ ದೇವಿ ಪ್ರತಿಷ್ಠಾಪನೆ ಮೂಲಕ ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಕುಂಭಗಳಿಂದ ಸ್ತ್ರೀಯರು ಎಲ್ಲರೂ ಕೂಡಿ ಗ್ರಾಮ ಹಿರಿಯರು ಮತ್ತು ಯುವಕರು ಎಲ್ಲರೂ ಸೇರಿ ಅತಿ ಸುಂದರವಾದ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಆ ಗ್ರಾಮ ದೇವತೆ ಕೃಪಾಶೀರ್ವಾದದಿಂದ ಆ ದಿವಸ ಉತ್ತಮವಾದಂಥ ಮಳೆಯನ್ನು ಕೊಡುವ ಮೂಲಕ ಆ ದೇವಿ ಒಂದು ಈ ಊರಿನ ಮೇಲೆ ಅನುಗ್ರಹವನ್ನು ತೋರಿಸಿದ್ದಾಳೆ. ಮತ್ತೆ ಅನ್ನ ಪ್ರಸಾದವಾಗಿ ಹೋಳಿಗೆ ಊಟ ಮತ್ತು ಮಾದಲಿ ಮುಖಾಂತರ ಅತಿ ಎಷ್ಟು ಎಷ್ಟು ಜನ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಗುರು ಹಿರಿಯರು. ಅತಿ ಸುಂದರವಾದಂಥ ಯಾವ ಮಂದಿ ಮಕ್ಕಳಿಗೆ ಯಾವ ತೊಂದರೆ ಆಗದಂತೆ ಅತಿ ಆ ಸುಂದರವಾಗಿ ಒಂದು ವ್ಯವಸ್ಥೆಯ ಮೂಲಕ ಈ ಜಾತ್ರೆಯು ಅತಿ ಸುಂದರವಾಗಿ ನೆರವೇರಿತು ಅಂತ ಹೇಳಕ್ಕೆ ನಮ್ಗೆ ಖುಷಿ ಆಗುತ್ತೆ.
ಯರೇಹಂಚಿನಾಳ ಗ್ರಾಮದಲ್ಲಿ ಗ್ರಾಮ ದೇವತೆ ಅಂತಂದ್ರೆ ಇವತ್ತು ಅಗದಿ ಶಕ್ತಿ ದೇವತೆ ಆಕಿ. ಈ ಗ್ರಾಮದಾಗ ಯಾವತ್ತೂ ಈಗೇನು ಈ ಗ್ರಾಮದಾಗ ಗುರು ಹಿರಿಯರು ನಡ್ಕೊಂಡ್ರೆ ಯಾವ ಜಾತ್ರೆ ಮಾಡ್ರೆ ಜಾತ್ರೆ ಈಗ ಒಂದೇ ದಿನ ಈಗ ಒಂದೇ ದಿನ ಹಾಕಿದ್ವಿ ಪೂರ್ಣ ಜಾತ್ರೆ ಮಾಡ್ಯಾರ. ಜಾತ್ರೆ ಮಾಡಿದ್ರು ಕೂಡ ಏನು ಕೂಡಲೇ ಎಲ್ಲ ಕಡೆ ಮೆರವಣಿಗೆ ನಡೀತು. ನಡೀದ್ರೂ ಆ ಕೂಡಲೇ ಮಳೆ ಬಂತು. ಮಧ್ಯ ಮಧ್ಯಾಹ್ನ ಅನ್ನೋದ್ರಾಗ ಮಡಿ ಉಡಿ ಆಯಿತು. ಆಮೇಲೆ ಈ ಹಿಂದೆ ಮಳೆ ನಮ್ಗೆ ಅತ್ಯಂತ ಬರ ಇತ್ತು. ಬರದಲ್ಲಿ ಇವತ್ತು ಮಳೆ ಆಗೋಲ್ದು, ಏನು ಮಾಡೋಕು ನಾವು ಅಂತ ಕೇಳಿದ್ರೆ ಬಣ್ಣ ಕೊಡ್ತಾರೆ ಅಂತ ಹೇಳಿದ್ರು. ಬಣ್ಣ ಕೊಡಿಸಿದ್ರು. ಬಣ್ಣ ಕೊಡಿಸಿದ್ರು ಸತ್ಯ ಇಲ್ಲ, ಮಳೆ ಆದ್ರೆ ನಾವು ಬಣ್ಣ ಕೊಡಿಸ್ತೀವಿ, ಕೊಡಲ್ಲ ಅಂತ ಒಂದು ಮಾತು ಇತ್ತು. ಆ ಒಂದು ವಾರದ ಹೆಚ್ಚು ಕಮ್ಮಿ ಮಳೆ ಆಗುತ್ತೆ ಅಂತ ಹೇಳಿದ್ರು. ಆ ಪ್ರಕಾರ ಮಳೆ ಆಯ್ತು. ಆದ್ರೆ ಪೌಢ ಪುರುಷ ದೇವತೆ ಅಂತ ನಾನು ಈ ಮೂಲಕ ಹೇಳ್ಬೋದು. ಆ ಪ್ರಕಾರ ಮಳೆ ಆಗೈತಿ. ಎಲ್ಲ ಇವತ್ತು ಸಂಪ ಜನ ಸಂಖ್ಯೆ ಇವತ್ತು ಆ ಶಕ್ತಿಲಿಂದನೇ ಈ ಇವತ್ತಿನ ದಿನಮಾನದಲ್ಲಿ ಅದ್ದೂರಿಯಾಗಿ ಇವತ್ತೊಂದು ಜಾತ್ರೆ ಮಾಡಿ ಇವತ್ತು ಆಕೆ ಗದ್ದೆ ಗಳಿಸಿ ಒಂದು ಪ್ರತಿಷ್ಠಾಪನೆ ಮಾಡೋಂಥ ವ್ಯವಸ್ಥೆ ಈ ಯರೇಹಂಚಿನಾಳ ಗ್ರಾಮಸ್ಥರು ಮಾಡಿದ್ರಂದ್ರೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಯುವಕರು, ರೈತ ಬಾಂಧವರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.